Present arms.
गण अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल बंगा, विंध्य हिमाचल यमुना गंगा, उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे। हे मातरम्, सुजलां सुफलां मलयज शीतलां, सस्यश्यामलां मातरम्, वन्दे मातरम्, वन्दे मातरम्। झंडा ऊंचा रहे हमारा, विजयी विश्व तिरंगा प्यारा। सदा शक्ति सरसाने वाला, प्रेम सुधा बरसाने वाला, वीरों को हर्षाने वाला, मातृभूमि का तन मन सारा, झंडा ऊंचा रहे हमारा, विजयी विश्व तिरंगा प्यारा। शान नहीं सकी जाने पाए, चाहे जान भले ही जाए, विश्व विजयी करके दिखलाए, तब होवे प्रण पूर्ण हमारा, झंडा ऊंचा रहे हमारा, विजयी विश्व तिरंगा प्यारा।
ಶ್ರೀ ಬಿ ಮಂಜುನಾಥ್ ಹಾಗೂ ಎಸ್ಐ ಶ್ರೀಮತಿ ಕುಮಾರಿ ಸರಸ್ವತಿಯವರು.
ತಾಲೂಕು ಮಟ್ಟದ ರಾಷ್ಟ್ರೀಯ ಹಬ್ಬಗಳ ದಿನಾಚರಣೆಯ ವತಿಯಿಂದ ಆಚರಿಸಲ್ಪಡುವಂತಹ ಸ್ವಾತಂತ್ರ್ಯೋತ್ಸವ ಎಪ್ಪತ್ತೆಂಟನೆಯದು ಈಗಾಗಲೇ ತಾಲೂಕಿನ ದಂಡಾಧಿಕಾರಿಗಳು ಪರಿವೀಕ್ಷಣೆಯನ್ನು ನಮ್ಮ ತಾಲೂಕು ಮಟ್ಟದ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಈಗಾಗಲೇ ನಮ್ಮ ವಿಶಾಲವಾದಂತಹ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಮೈದಾನ ಪೊಲೀಸ್ ಇಲಾಖೆ ತಾಲೂಕಿನ ದಂಡಾಧಿಕಾರಿಗಳಿಗೆ ಗೌರವವನ್ನು ಸಲ್ಲಿಸುವಂತಹ ಸಮಯ. ಪೊಲೀಸ್ ಇಲಾಖೆಗೆ ಸಾಥಿಯಾಗಿ ಶಿಸ್ತನ್ನು ಕಾಪಾಡುವಲ್ಲಿ ಅತ್ಯುತ್ತಮವಾದಂತಹ ಕೆಲಸವನ್ನು ನಿರ್ವಹಿಸ್ತಾ ಇರುವಂತಹ ಗೃಹ ರಕ್ಷಕ ದಳದ ಸಿಬ್ಬಂದಿಗಳು ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ತಾಲೂಕಿನ ದಂಡಾಧಿಕಾರಿಗಳು ಗೌರವವನ್ನು ಸ್ವೀಕರಿಸ್ತಾ ಇದ್ದಾರೆ. ದೇಶದ ರಕ್ಷಣೆಗೆ ಸಕಲವನ್ನು ಧಾರೆ ಎರೆಯುವಂತಹ ನಮ್ಮ ನಿವೃತ್ತ ಯೋಧರು ಇದೀಗ ಗೌರವವನ್ನು ನೀಡುತ್ತಾ ಇದ್ದಾರೆ. ಎನ್ ಸಿ ಸಿ ತಂಡದವರಿಂದ ಗೌರವ ವಂದನೆ. ಬಹಳ ಆಕರ್ಷಕವಾದಂತಹ ಪಥಸಂಚಲನ ನಮ್ಮ ಕಣ್ಣ ಮುಂದೆ ನಡೀತಾ ಇದೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸ್ಕೌಟ್ ವಿದ್ಯಾರ್ಥಿಗಳಿಂದ ಗೌರವ ಸಲ್ಲಿಕೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಬಾಲಕರಿಂದ ಗೌರವ ವಂದನೆ. ನಮ್ಮ ಸುಳ್ಯ ತಾಲೂಕಿನ ದಂಡಾಧಿಕಾರಿಗಳಾದಂತಹ ಶ್ರೀ ಜಿ ಮಂಜುನಾಥ್ ಇವರಿಗೆ ಗೌರವ ಸಲ್ಲಿಸ್ತಾ ಇದ್ದಾರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸುಳ್ಯ ಇದರ ಪುಟಾಣಿಗಳಿಂದ ಪಥಸಂಚಲನ. ಸೇವಾದಳ ತಂಡ, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಪುಟ್ಟ ಮಕ್ಕಳಿಂದ ಸೇವಾದಳದಿಂದ ಗೌರವ ವಂದನೆ.
ಸರ್ಕಾರಿ ಸ್ಕೌಟ್ ವಿದ್ಯಾರ್ಥಿಗಳಿಂದ ಗೌರವ ವಂದನೆ. ಕೆಪಿಎಸ್ ಗಾಂಧಿನಗರದ ಪುಟಾಣಿ ವಿದ್ಯಾರ್ಥಿಗಳಿಂದ ತಾಲೂಕಿನ ತಹಶೀಲ್ದಾರರಿಗೆ ಗೌರವ ಸಲ್ಲಿಕೆ. ಕೆಪಿಎಸ್ ಗಾಂಧಿನಗರ ಪ್ರೌಢ ವಿಭಾಗದ ವಿದ್ಯಾರ್ಥಿಗಳು ಪಥಸಂಚಲನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಂದ ಸರ್ಕಾರಿ ಪದವಿ ಪದವಿ ಪೂರ್ವ ಕಾಲೇಜ್ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಸೇವಾದಳದ ಪಾ ಇದೀಗ ನಡೆಯಲಿದೆ. ಎನ್ಎಸ್ಎಸ್ ತಂಡದ ವಿದ್ಯಾರ್ಥಿನಿಯರು ಹಾಗೂ ಎನ್ಎಸ್ಎಸ್ ತಂಡ ಎನ್ಎಂಸಿಲಿಯ ಅಂತಹ ಪಥಸಂಚಲನ. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸುಳ್ಯ ಕಾಲೇಜು ವಿಭಾಗದ ಹುಡುಗರಿಂದ.
ಒಂದು ಐದು ಸೆಕೆಂಡ್ಗಳ ಕಾಲ ಕಣ್ಣನ್ನು ಮುಚ್ಚಿ ಕಣ್ಣನ್ನು ಮುಚ್ಚಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರೋಣ ಅಂತ ಕೇಳ್ಕೊತೀನಿ. ಹಾಗೆ ನಮ್ಮ ಭಾರತ ದೇಶದಲ್ಲಿ ಈ ಥರ ಯಾವುದೇ ಘಟನೆಗಳು ಆಗಬಾರ್ದು ಅಂತ ಸಹ ನಾನು ಮೊದಲನೇದಾಗಿ ನಾನು ಕೋರ್ಕೊತಾ ಇದ್ದೀನಿ. ಪ್ಲೀಸ್ ಒಂದು ಐದು ಸೆಕೆಂಡ್. ಭಾರತ ರಾಷ್ಟ್ರದ ಇತಿಹಾಸವನ್ನು ಬಂಧನ ಮತ್ತು ಗುಲಾಮಗಿರಿಯಿಂದ ಮುಕ್ತವಾದ ಅಮೂಲ್ಯ ದಿನವನ್ನು ನೆನಪಿಸುವ ಅತ್ಯಂತ ಅದ್ಧೂರಿಯ ಅರ್ಥಪೂರ್ಣ ಸಂಭ್ರಮಾಚರಣೆಯನ್ನು ನಾವು ಈ ದಿನ ಆಗಸ್ಟ್ ಹದಿನೈದರಂದು ಆಚರಣೆ ಮಾಡ್ತಾ ಇದ್ದೇವೆ. ಇಂತಹ ಅರ್ಥಪೂರ್ಣ ದಿನದಲ್ಲಿ ಸಂಭ್ರಮಿಸುತ್ತಿರುವ ನಾವು ಸ್ವಾತಂತ್ರ್ಯ ಹೋರಾಟಗಾರರ ನಿರಂತರ ಮತ್ತು ದೃಢ ಅಹಿಂಸಾತ್ಮಕ ಪ್ರಯತ್ನಗಳಿಂದ ನಮಗೆ ಸಿಕ್ಕಿದ ಸ್ವಾತಂತ್ರ್ಯ ದಿನದಂದು ಹೋರಾಟಗಾರರನ್ನು, ದೇಶಭಕ್ತರನ್ನು ಗೌರವಪೂರ್ಣವಾಗಿ ನೆನೆಸಿಕೊಳ್ಳಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಬ್ರಿಟಿಷರ ಆಳ್ವಿಕೆಗೆ ಶಾಂತಿಯುತ ಮತ್ತು ಅಹಿಂಸಾತ್ಮಕ ಅಂತ್ಯವನ್ನು ಪ್ರತಿಪಾದಿಸಿದ ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ ಹೋರಾಡಿದ ಅದೆಷ್ಟೋ ರಾಷ್ಟ್ರಪ್ರೇಮಿಗಳ ಬಲಿದಾನವನ್ನು ಬಳುವಳಿ ಇಂದಿನ ನಮ್ಮ ಸಂಭ್ರಮ ದಿನ. ಈ ವರ್ಷದ ಸ್ವಾತಂತ್ರ್ಯ ದಿನದ ಆಚರಣೆಯ ಥೀಮ್ ವೀಕ್ಷಿತ ವಿಕಸಿತ್ ಭಾರತ ಆಗಿದ್ದು, ಸ್ವಾತಂತ್ರ್ಯದ ಶತಮಾನೋತ್ಸವವನ್ನು ಆಚರಿಸುವ ಹೊತ್ತಿಗೆ, ಅಂದರೆ ಎರಡು ಸಾವಿರದ ನಲವತ್ತೇಳನೇ ಇಸ್ವಿಗೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ರಾಷ್ಟ್ರವಾಗುವತ್ತ ಭಾರತ ಪ್ರಯಾಣವನ್ನು ಒತ್ತಿ ಹೇಳುತ್ತದೆ. ನಮ್ಮ ಭಾರತದ ಕಲಾ ನೈಪುಣ್ಯತೆಯ ಪ್ರದರ್ಶನ, ಪಥಸಂಚಲನ, ಮಿಲಿಟರಿ ಪಡೆಗಳ ಪಥಸಂಚಲನಗಳು ಭಾರತವು ಏಕೆ ವಿವಿಧತೆಯಲ್ಲಿ ಏಕತೆಯನ್ನು ಸಾರಿದ ರಾಷ್ಟ್ರ ಎಂಬುದನ್ನು ಜಗತ್ತಿಗೆ ವೇದ್ಯವಾಗುವ ಹಾಗೆ ಅನಾವರಣಗೊಳಿಸುತ್ತದೆ.
ಪಥಸಂಚಲನದಲ್ಲಿ ಸಾಗುವ ಪ್ರತಿಯೊಂದು ಸ್ತಬ್ಧ ಚಿತ್ರವು ದೇಶದ ಭವ್ಯತೆಗೆ ಹಿಡಿದ ಕೈಗನ್ನಡಿಯಂತೆ ಭಾಸವಾಗುತ್ತದೆ. N C C, N S S, scout guides ವಿದ್ಯಾರ್ಥಿಗಳು ದೇಶದ ಭವಿಷ್ಯ ಸುಭದ್ರವಾಗಿದೆ ಎಂಬ ಸಾರಾಂಶವನ್ನು ಸಾರುತ್ತವೆ. ನಮ್ಮ ಯುವಕರು ನಮ್ಮ ಭಾರತ ರಾಷ್ಟ್ರದ ಭವಿಷ್ಯದ ಶಿಲ್ಪಿಗಳು. ನಮ್ಮ ಶಕ್ತಿ, ಉತ್ಸಾಹ ಮತ್ತು ನವೀನ ಮನೋಭಾವವು ಭಾರತವನ್ನು ಇನ್ನಷ್ಟು ಹೊಸ ಎತ್ತರಕ್ಕೆ ಕೊಂಡೊಯ್ಯಲು ಹೆಚ್ಚು ಬಲಿಷ್ಠ ಮತ್ತು ಸಮೃದ್ಧವಾಗಿಸುವಂತೆ ಮಾಡುವುದು ನಮ್ಮೆಲ್ಲರ ಬಹುಮುಖ್ಯ ಜವಾಬ್ದಾರಿಯಾಗಿದೆ.